ಗುಣಿತಾಕ್ಷರ ಪದಗಳು. ತ ತ ತಲೆ, ತಾ ತಾತ, ತಿ ತಿಲ, ತೀ ತೀರ, ತು ತುಳಸಿ, ತೂ ತೂಕ, ತೃ ತೃಣ, ತೆ ತೆರೆ, ತೇ ತೇಗ, ತೈ ತೈಲ, ತೊ ತೊಡೆ, ತೋ ತೋಟ, ತೌ ತೌಡು, ತಂ ತಂದೆ, ತಹ. ದ ದ ದರ, ದ ದಾರ, ದಿ ದಿಕ್ಕು, ದೀ ದೀಪ, ದು ದುಡ್ಡು, ದೂ ದೂರ, ದೃ ದೃಢ, ದೆ ದೆಸೆ, ದೇ ದೇವ, ದೈ ದೈವ, ದೊ ದೊರೆ, ದೋ ದೋಣಿ, ದೌ ದೌಡು, ದಂ ದಂತ, ದಹ.
ಇರು.
ಧ ಧ ಧನ, ಧ ಧಾತು, ಧಿ ಧಿಕ್ಕಾರ, ಧೀ ಧೀರ, ಧು ಧುರ, ಧೂ ಧೂಪ, ಧೃ ಧ್ರುವ, ಧೆ ಧೇ ಧೇನು, ದೈ ಧೈರ್ಯ, ಧೋ ಧೊಪ್ಪನೆ, ಧೋ ಧೋರಣೆ, ಧೌ ಧೌಮ್ಯ, ಧಂ ಧಹ. ನ ನ ನಗು, ನಾ ನಾಣ್ಯ, ನಿ ನಿಧಿ, ನೀ ನೀರು, ನು ನುಸಿ, ನೂ ನೂಲು, ನೃ ನೃಪ, ನೆ ನೆಲ, ನೇ ನೇರ, ನೈ ನೈಜ, ನೊ ನೊರೆ, ನೋ ನೋಟ, ನೌ ನೌಕೆ, ನಂ ನಂಟು, ನಹ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.